पाँच सौ देना तुम्हें भी आगे। हाँ, तुम्हें भी आगे पाँच सौ देना, तुम्हें भी आगे पाँच सौ देना। क्या कौन है? तुम्हें आए अंदर यहाँ यहाँ।
ಕೆಂಗಾಳು ಮಲೆಯಲ್ಲಿ ಕೆಂಜಡೆ ಕೆದರಿ ಮಲಗಿದ ಮಾದಪ್ಪ, ಸಮತಟ್ಟು ಮಲೆಯ ಸತ್ಯ ಸುಂದರ ಮಾದಪ್ಪ ಬಾರಪ್ಪ, ಅಡ್ಡಾಡಿಕೊಂಡು ಬೆಟ್ಟದಿ ನಿಂತ ಅಂದಗಾರವಪ್ಪ, ಕಂಸಾಳೆ ಪ್ರಿಯನಿ.
ಇದೇ ಮಾತ್ಪುಲ್ಯ ನಲವತ್ತೆಂಟನೇ ವರ್ಷದ ಕಾರ್ತೀಕ ಮಾಸದ ಜಾತ್ರಾ ಮಹೋತ್ಸವದ ಅಂಗವಾಗಿ ಇಂದು ನಾಲ್ಕನೇ ಕಾರ್ತೀಕ ಸೋಮವಾರ ವಿಶೇಷವಾಗಿ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರಿಗೆ ಮಹಾರುದ್ರಾಭಿಷೇಕ, ಬಿಲ್ವಾರ್ಚನೆ, ಪುಷ್ಪಾರ್ಚನೆ. ಮಧ್ಯಾಹ್ನ ಒಂದು ಗಂಟೆಗೆ ಸರಿಯಾಗಿ ಕಿವುಡರ ಮತ್ತು ಮೂಗರ ಪಾಠಶಾಲೆಯ ಬಬ್ಬು ಬಜಾರ್ ಮುಖ್ಯ ರಸ್ತೆಯಲ್ಲಿ ದೇವಸ್ಥಾನ ಟ್ರಸ್ಟ್ನ ವತಿಯಿಂದ ಮಹಾ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಏರ್ಪಡಿಸಿತ್ತು.
ಇಂದು ಸಂಜೆ ಆರು ಮೂವತ್ತೈದು ಸರಿಯಾಗಿ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರಿಗೆ ಬಿಲ್ವಾರ್ಚನೆ, ಪುಷ್ಪಾರ್ಚನೆ, ಧೂಪಾರತಿ, ಮಹಾಮಂಗಳಾರತಿ, ತದನಂತರ ಹುಲಿವಾಹನ, ಸುವರ್ಣ ಕೊಳಗ ಮತ್ತು ಪಾರ್ವತಿ ಪರಮೇಶ್ವರ ಒಳಗೊಂಡು ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ಮನೆ ಮನೆ ಪೂಜೆ ತೆಗೆದು ಇಂದು ಶ್ರೀ ಮ ಕಾಲಭೈರೇಶ್ವರ ಸ್ವಾಮಿ ದೇವಸ್ಥಾನದ ಪೂಜೆಯನ್ನು ನೆರವೇರಿಸಿ ಮಹಾಮಂಗಳಾರತಿಯನ್ನು ತೆಗೆದುಕೊಂಡು ಮುಂದೆ ಕೂಡ ನಡೆಯುತ್ತಿದೆ. ಈ ಎಲ್ಲ ಕಾರ್ಯಕ್ರಮಕ್ಕೂ ಸಹಕರಿಸಿದಂಥ ಎಲ್ಲರಿಗೂ, ಭಕ್ತಾದಿಗಳಿಗೂ ಹಾಗೂ ಮೂಲ ನಿವಾಸಿಗಳಿಗೂ, ಟ್ರಸ್ಟ್ ಪರವಾಗಿಗೂ ತುಂಬ ಧನ್ಯವಾದಗಳು.